ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಹಾಗೂ ಜೆಡಿಎಸ್ ಜಂಟಿಯಾಗಿ ಅಹೋರಾತ್ರಿ ಧರಣಿಯನ್ನ ಮುಗಿಸಿದ್ದಾರೆ. ಇದೀಗ ವಾಕಿಂಗ್ ಕೂಡ ಶುರು ಮಾಡಿರುವಂತದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಶಾಸಕರಾದಂತಹ ಭರತ್ ಶೆಟ್ಟಿ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ. ರಾತ್ರಿ ಅಹೋರಾತ್ರಿ ಧರಣಿಯನ್ನ ಮಾಡಿದ್ರಿ, ಈಗ ವಾಕಿಂಗ್ ಮಾಡ್ತಿದ್ರಿ, ಯಾವ ರೀತಿ ಆಗಿರುತ್ತೆ ಇವತ್ತಿನ ಹೋರಾಟ ಅಂತ ನಿಮ್ಗೆ?
ನಿನ್ನೆ ಬೆಳಿಗ್ಗೆಯಿಂದ ಇವತ್ತಿನ ತನಕ ಈಗ ತನಕ ಸಹ ನಾವೆಲ್ಲ ಶಾಸಕರು, ಬಿಜೆಪಿ ಮತ್ತು ಜೆ ಡಿ ಎಸ್ ಶಾಸಕರು ಅಧಿವೇಶನದ ಒಳಗೆ ಇದ್ದೇವೆ. ಇವತ್ತು ಸಹ ಈ ಹೋರಾಟವನ್ನು ಮುಂದುವರಿಸ್ತೇವೆ. ಇವತ್ತು ಅಧಿವೇಶನದಲ್ಲಿ ಪುನಃ ಇದರ ಬಗ್ಗೆ ಚರ್ಚೆ ಮತ್ತು ಈ ವಿಷಯದ ಬಗ್ಗೆ ಅವರ ರೆಸಿಗ್ನೇಷನ್ ಅನ್ನು ಏನು ಕೇಳ್ತಾ ಇದ್ದೇವೆ, ಅದಕ್ಕೆ ನಾವು ಪಟ್ಟು ಹಿಡಿತಾ ಇದ್ದೇವೆ. ಮುಖ್ಯಮಂತ್ರಿಗಳು ಹೆದರಿದ್ದಾರೆ, ಈ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಸ್ಪೀಕರ್ ಮೂಲಕ ನೀವು ಒಬ್ಬರು ಮಾತಾಡಬೇಕು, ಇಬ್ಬರೇ ಮಾತಾಡಬೇಕು, ಜಾಸ್ತಿ ಜನ ಮಾತಾಡಬಾರ್ದು ಅನ್ನುವಂಥ ರೂಲ್ಸನ್ನು ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೆದರಿ ಹೋಗಿದ್ದಾರೆ. ಇದ್ರ ಬಗ್ಗೆ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ.
ಸರ್, ಅದೇ ನೀವು ಹೇಳಿದ್ರಿ ಸಿಎಂ ಸಿದ್ದರಾಮಯ್ಯನವರು ಹೆದರಿ ಹೋಗಿದ್ದಾರೆ ಅಂತ. ಎಲ್ಲೊಂದ್ ಕಡೆ ನಿನ್ನೆ ಮಾತಿನ ಚಕಮಕಿ ಆಯ್ತು ಬಿಜೆಪಿ ಜೆಡಿಎಸ್ ಹಾಗೆ ಸಿಎಂ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ನಾಯಕರಿಗೆ. ಆ ಸಚಿವರನ್ನ ತಮ್ಮ ಸಚಿವರನ್ನ ಸೇಫ್ ಮಾಡೋದಕ್ಕೆ ಸೇವ್ ಮಾಡೋದಕ್ಕೆ ಪ್ರಯತ್ನ ಆಗ್ತಾ ಇದೆಯಾ ಅಂತ ನೀವು ಆರೋಪ ಮಾಡಿದ್ರಿ.
ಅವರು ಅವ್ರ ಮನೆ ಬಾಗಿಲಿಗೆ ಬಂದಿದೆ ಈಗ ಸಮಸ್ಯೆ. ಹಾಗಾಗಿ ಅವರ ಆಪ್ತ ಸಚಿವರನ್ನ ಕಾಪಾಡುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಇಡೀ ಹೋರಾಟದಲ್ಲಿ ನಾವು ಅಧಿವೇಶನದಲ್ಲಿ ಅರವತ್ತು ಪ್ಲಸ್ ನಾವು ಬಿಜೆಪಿ ಅವರಿದ್ದೇವೆ, ಸ್ವಲ್ಪ ಜೆ ಡಿ ಎಸ್ನವರಿದ್ದೇವೆ. ನಾವು ಇಷ್ಟು ಜನರನ್ನ ಎದುರಿಸಲಿಕ್ಕೆ ನೂರ ಮೂವತ್ತು ಪ್ಲಸ್ ಏನು ಎಮ್ ಎಲ್ ಎಗಳಿದ್ದಾರೆ, ಒಬ್ಬನೇ ಒಬ್ಬ ಕಾಂಗ್ರೆಸ್ ಎಮ್ ಎಲ್ ಎ ಎದ್ದು ನಿಂತು ಮಾತಾಡ್ತಾ ಇರಲಿಲ್ಲ. ಸಿದ್ದರಾಮಯ್ಯನ ಪರವಾಗಿ ಏನೇ ಒಂದು ಶಬ್ದ ಒಂದು ಸಹ ಎತ್ತುತ್ತಿರಲಿಲ್ಲ. ಯಾಕಂದ್ರೆ ಅವ್ರಿಗೆ ಸಹ ಗೊತ್ತಾಗಿದೆ ದೊಡ್ಡ ಭ್ರಷ್ಟಾಚಾರ ನಮ್ಮ ಸರ್ಕಾರ ಮಾಡಿದೆ. ಟ್ರೆಜರಿ ಬೆಂಚು ಇಷ್ಟು ಸೈಲೆಂಟ್ ಆಗಿ ಇಷ್ಟು ದೊಡ್ಡ ಮ್ಯಾಂಡೇಟ್ ಇರುವಾಗ ನೋಡ್ಲಿಕ್ಕೆ ನಿಮ್ಗೆ ಎಲ್ಲಿ ಸಹ ಸಿಕ್ಕುದಿಲ್ಲ ಇಡೀ ದೇಶದಲ್ಲಿ. ಸಿದ್ದರಾಮಯ್ಯನವರೇ ಎದ್ದು ನಿಂತು ಆಮೇಲೆ ಹೇಳ್ರಪ್ಪ ನೀವು ಗಲಾಟೆ ಮಾಡಿ ಅನ್ನುವಂಥದನ್ನ ಹೇಳ್ತಾ ಇದ್ರು. ಅಂದ್ರೆ ಅವ್ರಿಗೆ ಸಹ ಅವ್ರ ಶಾಸಕರೇ ಸಪೋರ್ಟ್ ಮಾಡ್ತಾ ಇಲ್ಲ.
ಓಕೆ, ಹಾಗಾದ್ರೆ ಈ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ನೀವು ಹೇಳ್ತಾ ಇದ್ರಿ ತಮಿಳ್ನಾಡು ಚುನಾವಣೆ, ಕೇರಳ ಚುನಾವಣೆಗೆ ಹೋಗ್ತಾ ಇದೆ ಅಂತ.
ನಮ್ಗೆ ಅದೇ ಡೌಟ್ ಇದೆ, ಇವರು ಹೈಕಮಾಂಡ್ಗೆ ಈ ದುಡ್ಡನ್ನು ಕಳಿಸಿದ್ದಾರೆ, ಇಲ್ಲದಿದ್ರೆ ಅವರು ಡಿಬೇಟ್ ಮಾಡಲಿ ಅದ್ರ ಬಗ್ಗೆ ಸಹ, ಅಥವಾ ಸಿಟ್ಟಿಂಗ್ ಜಡ್ಜ್ ಮೂಲಕ ಅವರನ್ನು ಇನ್ವೆಸ್ಟಿಗೇಷನ್ ಮಾಡಲಿ. ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ, ಒಪ್ತಾ ಇಲ್ಲ. ರೆಸಿಗ್ನೇಷನ್ ಅಂತೂ ಕೊಡ್ತಾನೆ ಇಲ್ಲ. ಆ ಸೀಟಿಗೆ ಕಚ್ಚಿ ಕೂತಿದ್ದಾರೆ, ಸೀಟಲ್ಲಿ ನಾನು ಬಿಡುವುದೇ ಇಲ್ಲ ಏನಾದರೂ ಅನ್ನುವಂಥ ರೀತಿಯಲ್ಲಿ ಇದ್ದಾರೆ. ಅಂದ್ರೆ ಒಂದು ಕರಪ್ಷನ್ ಒಂದು ನಾರ್ಮಲ್ ಆಗಿ ಹೋಗಿದೆ ಇವರಿಗೆ.
ಸರ್, ಅವ್ರು ಹೇಳ್ತಾ ಇರುವಂತದ್ದು ಸಾಕ್ಷಿ ತೋರಿಸಿ ನಾನ್ ತಪ್ಪು ಮಾಡಿರೋದಕ್ಕೆ ಅಂತ. ನಿನ್ನೆ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಅವರು ಪೆನ್ ಡ್ರೈವ್ ಇಟ್ಕೊಂಡು ತೋರಿಸಿದ್ರು, ಆಡಿಯೋ ಸಹ ಇರುವಂತದ್ದು ಎಲ್ಲ ಕಡೆ ವೈರಲ್ ಸಹ ಆಗಿದೆ. ಇವತ್ತಿನ ಹೋರಾಟ ಯಾವ ರೀತಿ ಆಗಿತ್ತೆ ನಿಮ್ ಯಾಗಿರುತ್ತೆ ನಿಮ್ಮ ಸದನದಲ್ಲಿ? ಯಾಕಂದ್ರೆ ಸಾಕ್ಷಿ ಇದ್ರೂ ಸಹ ಬೇರೆ ಸಾಕ್ಷಿ ತೋರಿಸಿ ಸಾಕ್ಷಿ ತೋರಿಸಿ ಅನ್ನುವಂಥದ್ದು.
ಸಾಕ್ಷಿಯನ್ನ ತೋರಿಸಿ ಆಗಿದೆ. ಲಜ್ಜೆಗೆಟ್ಟಂತ ಸರ್ಕಾರ, ಸ್ವಲ್ಪ ಆದರೂ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ಇಷ್ಟರೊಳಗೆ ಏನಾದರೂ ಅವರ ರೆಸಿಗ್ನೇಷನ್ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಲಿಕ್ಕೆ ಒಂದು ಸೆಟ್ಟಿಂಗ್ ಜಡ್ಜ್ ಮೂಲಕ ಇನ್ವೆಸ್ಟಿಗೇಷನ್ ಮಾಡಬೇಕಿತ್ತು, ಮಾಡ್ತಾನೆ ಇಲ್ಲ. ಇವತ್ತು ಸಹ ನಾವು ಅದೇ ರೀತಿಯ ಒಂದು ಹೋರಾಟವನ್ನು ಮುಂದುವರಿಸ್ತೇವೆ. ಇದನ್ನ ಕೈ ಬಿಡುವಂತ ಪ್ರಶ್ನೆ ಇಲ್ಲ. ಅವ್ರು ಕೊಟ್ಟಂತ ಉತ್ತರ ಏನಿದೆ ಅದು ಒಂದು ಇಪ್ಪತ್ತು ಪರ್ಸೆಂಟ್ ನಾವು ಕೇಳಿದ ಕ್ವಶನ್ಸ್ ಅನ್ನ ಉತ್ತರ ಮಾಡಲಿಕ್ಕೆ ಅದು ಫೇಲಿಯರ್ ಆಗಿದೆ. ಹಾಗಾಗಿ ನಮ್ಮ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಬೇಕು ಮತ್ತು ರೆಸಿಗ್ನೇಷನ್ ಕೊಡಲೇಬೇಕು.
ಇದಿಷ್ಟು ಶಾಸಕರಾದಂತಹ ಭರತ್ ಶೆಟ್ಟಿ ಅವರ ಮಾತು. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆ ಕವನ ಶಿವಣ್ಣ, Guarantee News, ಬೆಂಗಳೂರು.